ಸಪೋರ್ಟ್ ಅನ್ನಕ್ಕೆ ಅದ ನುಗ್ಗಿ ಮತ್ತು ಆರ್ಯಾಳದ ಅಗಿ ಹಾಕೊಂಡಿರ್ತೀವಿ ಮೊದಲು. ಮುಂಚೆ ಎಲೆಬೆಳೆ ಹಚ್ಚು 2 ತಿಂಗಳು ಮುಂಚೆ ಅವ್ನು ಹಾಕೊಂಡಿರ್ತೀವಿ. ಅದನ್ನ ತಂದು ಅಗಿ ಹಚ್ಚಿಂದ ಅದಕ್ಕೆ ಸಪೋರ್ಟ್ ಹಚ್ಕೊತ ಹೋಗ್ಬಿಡ್ತೀವಿ. ಮತ್ತು ದನಗಳು ಬರುತ್ತವ್ರಿ ಹಿಂದೆ 4-5 ದನ, ಎತ್ತುಗಳು ಆತು, ಎಮ್ಮೆಗಳು ಆತು, ದನಗಳು, ಆಡುಗಳು ಇವೆಲ್ಲನೂ ಬದುಕಿಸ್ಬೋದು. ಏನೂ ಖರ್ಚಿಲ್ಲ. ಉಳ್ಕಾ ಸೈಡ್ ಖರ್ಚಿದ್ರೆ ಏನಿಲ್ಲ. ಸಾವಯವದಾಗ ಮಾಡ್ಬೇಕು. ಏನು ಮಾಡಿದ್ರು ಗೊಬ್ಬರದ ಒಂದು ಮುಖಾಂತರ ಏನು ಹಾಕೊಂಡ್ರೆ ಹೆಚ್ಚಿಗೆ ಹೆಂಡಿ ಗೊಬ್ಬರನ ಹಾಕೊಂಡು ಎಷ್ಟು ಹೆಂಡಿ ಗೊಬ್ಬರ ಹಾಕ್ತೀವಿ ಅಷ್ಟು ಇನ್ಕಮ್ ಇಳುವರಿ ಹೆಚ್ಚು ಬರ್ತದೆ. 4 ಲಕ್ಷ ರೂಪಾಯಿ ತನಕ ಆದಾಯ ಐತಿ. ಕೋಲಾರ ತಾಲೂಕಿನ ತಳೆವಾಡ ಗ್ರಾಮದ ನಾವು 1 ಎಕರೆ ಎಲೆಬೆಳೆ ಮಾಡಿದ್ದೆವು. ಅದರ ಆದಾಯ 4 ಲಕ್ಷ ರೂಪಾಯಿ ತನಕ ಆದಾಯ ಐತಿ. 1 ಲಕ್ಷ ರೂಪಾಯಿ ತನಕ ಖರ್ಚು ಬರುತ್ತೆ. ಹೆಂಡಿ ಗೊಬ್ಬರ ಮತ್ತು ಅದಕ್ಕೆ ಸೈಡ್ ಒಂದು ಸ್ವಲ್ಪ ಬೆಳೆ ಕಟ್ಟೋದು ಎಲ್ಲ ಸೇರಿಸಿ 1 ಲಕ್ಷ ರೂಪಾಯಿ ಖರ್ಚು ಐತಿ. ಮತ್ತು ಅವು ಯಾವುದೋ ರೋಗಗಳು ಬರೋಂಗಿಲ್ಲ. ನೀರು ಮತ್ತು ಇವು ಹೆಂಡಿ ಗೊಬ್ಬರ ಮುಖಾಂತರನ ಮಾಡ್ಕೋಬೇಕು. ಚಲೋ ಆದಾಯ ಐತಿ. ಮಾಡುವವ್ರಿಗೆ ಎಲ್ಲರಿಗೆ ಒಳ್ಳೇದಾಗುತ್ತೈತಿ. ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಇಲ್ಲೇ ಲೋಕಲ್ದವರು ಬಂದ ನಮ್ಮ 8 ತಿಂಗಳ 9 ತಿಂಗಳ ತಿಂಗ್ಳುಗಟ್ಟಲೆ ಮಾರ್ಕೆಟಿಂಗ್ ಮಾಡ್ಕೊಂಡಿರ್ತಾರೆ. ಒಳ್ಳೇದು ಆದಾಯ ಇರುತ್ತದೆ.
ಇದು ಹೆಂಗೆ ಒಮ್ಮೆ ಚಾಲೂ ಆಯ್ತು ಅಂದ್ರೆ ಹೆಂಗೆ ರೀ?
ಒಮ್ಮೆ ಚಾಲು ಆತಂದ್ರೆ 8 ತಿಂಗ್ಳು ಬರ್ತದೆ ರೀ. ಒಮ್ಮೆ ಅಂದ್ರೆ ಈಗ ಏಪ್ರಿಲ್ ಮೇದಾಗ ಚಾಲು ಆಕತ್ರಿ ಪಡ. ಒಂದು 9-10 ತಿಂಗ್ಳ ನಂತರ ಆದಾಯ ಚಲೋ ಇರ್ತೈತೆ ರೀ.
ಹೆಂಗೇನು ದಿನ ಚೂಡ್ತಾರೆ?
ಅಂದ್ರೆ ಒಟ್ಟು ಡೈಲಿ ಇದ್ದಿದ್ದೆ ರೀ. ದಿನ ಮಾರ್ಕೆಟಿಂಗ್ ಅವ್ರು ಹೋಗೋರು ದಿನ ಎಲ್ಲಿ ಪಡ ಚಾಲು ಒಂದು ಪೀಡ್ ಹೋಗ್ತಾ ದಂಡಿಗೆ ಹೋಗ್ತೈತಿ, ಮತ್ತೊಂದು ದಂಡಿಗೆ ಮುಟ್ತಂಟ್ಲೆ ಮತ್ತೆ ಚಾಲು ಆಗಿರ್ತದೆ. 4 ದಿವ್ಸ ಬಿಡ್ಕೊ ಚಾಲು ಆಗಿರ್ತೈತಿ.
ಇದು ಎಷ್ಟು ಅಂತರ ಇದು?
ಇವು ಅಂತರ 4 ಫೂಟ ಮಡಿ ಬೋದಿನಿಂದ ಬೋದಿಗೆ 4 ಫೂಟ್ ಬರ್ತೈತೆ ರೀ. 2 ಫೂಟ್ ಅಗಿ ಅಂತರ ಇರ್ತೈತೆ ರೀ ಹಚ್ಚು ಹೊತ್ನ್ಯಾಗ. 1 ಫೂಟ ಅದ 1 ಫೂಟ್ರಿಂದ 2 ಫೂಟ್ ರೀ ಅಂತರ ಇರ್ತೈತೆ ರೀ ಅಷ್ಟೆ. ಮತ್ತು ಒಂದು ಎಕರೆಗೆ ಏನೈತಿ ಒಂದು 5,000 ರಿಂದ 6,000 ಅಗಿ ಕುಂದಿರ್ತೈತಿ. ಅವೇನು ಸೈಡ್ ಹಾಕಿ ಹಚ್ಚುವಂಥ ಗಿಡಗಳು ಏನೈತಿ ಒಂದು 10 ರಿಂದ 15 ಸಲಿಗೆ ಬೀಜ ಅವು ಹೊಕ್ಕವ್ರಿ ಅಷ್ಟು. ಮತ್ತು ಖರ್ಚು ಹಚ್ಚುವ ಫಸ್ಟ್ನೇ ಖರ್ಚು ಒಂದು 50,000 ರೂಪಾಯಿ ತನಕ ಬರ್ತೈತೆ ರೀ.
ನೀರೆಲ್ಲ ಹೆಂಗೆ ಬಿಡ್ತೀರಿ?
ನೀರು ಡ್ರಿಪ್ನು ಮಾಡ್ಕೊಂಡಿರ್ತೀವಿ ಮಾಡ್ಬೋದು ರೀ, ಹಾಯಿ ನೀರನ್ನು ಮಾಡ್ಬೋದು. ಎರಡೂ ಮಾಡಕ್ಕೆ ಅನುಕೂಲ ಐತ್ರಿ ಇದು.
ಈಗ ಇದನ್ನ ಮೇಂಟೈನ್ ಹೆಂಗೆ ಮಾಡೋದು ರೀ? ಯಾವ ಥರ?
ಈಗ ಮೇಂಟೈನ್ ನೀರು ಹಾಸ್ಕೊತ ಹೋಗ್ತೇವೆ ನಾವೇನು. ಡ್ರಿಪ್ ಏನು ಮಾಡಿಲ್ಲ ರೀ, ಮಾಡ್ತಾರೆ. ಡ್ರಿಪ್ ಏನು ಮಾಡಕ್ಕೆ ಅಡ್ಡಿಲ್ಲ ಐತಿ, ಬರ್ತೈತಿ. ಈಗೇನು ನೀರು ಏನೈತಿ ನೆಲ ಹೆಂಗೆ ಒಣಗಿರ್ತೈತಿ ಆ ಪ್ರಕಾರವಾಗಿ ನೀರು ಹಾಸ್ಕೊತ ಹೋಗ್ತೇವೆ ಅಷ್ಟು.
ಎಷ್ಟು ವರ್ಷ ಆತು ರೀ?
5 ವರ್ಷ ಆತು ರೀ ಇಲ್ಲಿಗೆ. ಮೊದಲೇ ವರ್ಷ ಏನೈತಿ ಚಲೋ ಆತು, 2 ವರ್ಷ ಚಲೋ ಆತು. 2 ವರ್ಷ ಏನೈತಿ ಕಮ್ಮಿ ಆಗೈತೆ ರೀ. ಈ ವರ್ಷ ಚಲೋ ಆಗೈತೆ ರೀ. ಮತ್ತೆ
ಎಷ್ಟು ಕೊಟ್ರಿ
ಈ ಸಲ 4 ಲಕ್ಷ ರೂಪಾಯಿ ಕೊಟ್ಟೇವ್ರಿ.
ಎಲ್ಲ ಅವರೇ ಕಟ್ ಮಾಡ್ಕೊಂಡು?
ಹಾಂ ರೀ, ಎಲ್ಲ ಕಟ್ ಮಾಡ್ಕೊಂಡು ಅವರೇ ಹೋಗ್ತಾರೆ ರೀ. 4 ಲಕ್ಷ ರೂಪಾಯಿ ಗುತ್ತಿಗೆ ಆಗೈತೆ ರೀ ಈಗ ಪಡ ಒಂದು ಜನವರಿ ತನಕ, ಅಂದ್ರೆ ಏಪ್ರಿಲ್ ಹಿಡ್ಕೊಂಡು ಜನವರಿ ತನಕ ಆಗೈತೆ ರೀ.
ಇದು ಹೆಂಗೆ ಏನು ಸಪೋರ್ಟ್ ಏನು ಮಾಡ್ತೀರ ಬೆಳಿಲಕ್ಕ ಇದಕ್ಕೆ?
ಸಪೋರ್ಟ್ ಅನ್ನೋಕೆ ಅದ ನುಗ್ಗಿ ಮತ್ತು ಆರ್ಯಾಳದ ಅಗಿ ಹಾಕೊಂಡಿರ್ತೀವಿ ಮೊದಲು. ಮುಂಚೆ ಎಲೆಬೆಳೆ ಹಚ್ಚು 2 ತಿಂಗಳು ಮುಂಚೆ ಅವ್ನು ಹಾಕೊಂಡಿರ್ತೀವಿ. ಅದನ್ನು ತಂದು ಅಗಿ ಹಚ್ಚಿಂದ ಅದಕ್ಕೆ ಸಪೋರ್ಟ್ ಹಚ್ಕೋತ ಹೋಗಿಬಿಡ್ತಾರೆ ರೀ. ಕಟ್ಕೋತ ಮ್ಯಾಗ ಡೈಲಿ ಕಟ್ಟುವಂಥ ಆಳುಗಳು ಐತ್ರಿ, ಅದು ಸ್ವಲ್ಪ ಇಳೆದೆಲೆ ಐತಿ.
ಅಂದ್ರೆ ವೀಳ್ಯದೆಲೆ ಅಟ್ಟೆ.
ಹಾಂ,
ಇದು ಹೆಂಗೆ ಅನಿಸ್ತದೆ ರೀ ಬೇರೆ ರೈತರಿಗೆಲ್ಲ ನೀವು ಹೇಳಕ್ಕೆ?
ಅದು ಮಾಡೋರಿಗೆ ಅಡ್ಡಿಲ್ಲ ಐತ್ರಿ, ಚಲೋ ಐತಿ, ಒಳ್ಳೇದೈತಿ, ಇನ್ಕಮ್ಸ್ ಐತಿ, ಮಾಡೋರಿಗೆ ಹೆಲ್ಪ್ ಆಗುವಂಥ ಇದು ಐತ್ರಿ ಒಟ್ಟು. ಈ ಉಳ್ಕಾದ ಬೆಳೆ ಒಳಗೆ ಗೊಂಜಾಳದೊಳಗೆ ಉಳ್ಳಿಗಡ್ಡೆ ಒಳಗೆ ಒಂದು ಮಾರ್ಕೆಟ್ ಆಕೈತಿ, ಒಂದು ಮಾರ್ಕೆಟ್ ಆಗಂಗಿಲ್ಲ. ಇದೊಂದು ಮಾರ್ಕೆಟ್ ಒಂದು ಲೆವೆಲ್ ಒಟ್ಟು ಚಲೋ ಐತಿ ಒಟ್ಟು.
ಈ ನುಗ್ಗಿದು ಚಲೋ ಬರ್ತೇನೆ ರೀ?
ನುಗ್ಗಿ ಮಾರ್ಕೆಟ್ ಏನು ಮಾಡಂಗಿಲ್ಲ ರೀ, ಅವು ಏನು ಉಳ್ಕಾದ ಏನು ಮಾಡುವಲ್ಲ.
ಕಟ್ ಮಾಡಿಬಿಡ್ತೀರಿ.
ಹಾಂ ರೀ, ಅಂದ್ರೆ ಯಾವತ್ತೂ ಒಂದು ಸ್ವಲ್ಪ ಮ್ಯಾಗ ನೆರಳು ಬಿಸಿಲು ಎರಡೂ ಕಾಪಾಡ್ಕೊಂಡು ಹೋಗ್ಬೇಕಾಗಿರ್ತೈತಿ. ಅದನ್ನೆಲ್ಲ ಒಮ್ಮೆ ಅದು ಇಟ್ಟಿರ್ತೇವೆ, ಒಮ್ಮೆ ತೆಗೆದಿರ್ತೇವೆ, ಅವೇನು ಇದು ಮಾಡಂಗಿಲ್ಲ ರೀ.
ಮತ್ತು ಇದು ಮ್ಯಾಗ ಕಟ್ ಹೆಂಗೆ ಮಾಡ್ತೀರ?
ಅಂದ್ರೆ ಜೋಟಿ ಇರ್ತೈತಿ, ಜೋಟಿಯಿಂದ ಕಟ್ ಮಾಡ್ಕೊಂಡಿರ್ತೇವೆ. ಮತ್ತು ದನಗಳು ಬದುಕ್ತಾವೆ ರೀ ಹಿಂದೆ, ನಾಲ್ಕೈದು ದನ ಎತ್ತುಗಳಾತು ಎಮ್ಮೆಗಳಾತು ತಾವು ದನಗಳು ಆಡುಗಳು ಇವೆಲ್ಲನೂ ಬದುಕಿಸ್ಬೋದು ರೀ. ಅದರಿಂದ ಏನೂ ಖರ್ಚಿಲ್ಲ ರೀ. ಉಳ್ಕಾ ಸೈಡಾಗ ಖರ್ಚು ಖರ್ಚಿದ್ರೆ ಏನಿಲ್ಲ ರೀ. ಏನು ಸಾವಯವದಾಗ ಮಾಡ್ಬೇಕು ರೀ. ಏನು ಮಾಡಿದ್ರು ಗೊಬ್ಬರದ ಮುಖಾಂತರ ಏನು ಹಾಕೊಂಡ್ರೆ ಹೆಚ್ಚಿಗೆ ಹೆಂಡಿ ಗೊಬ್ಬರನ ಹಾಕೊಂಡು ಎಷ್ಟು ಹೆಂಡಿ ಗೊಬ್ಬರ ಹಾಕ್ತೇವೆ ಅಷ್ಟು ಇನ್ಕಮ್ ಇಳುವರಿ ಹೆಚ್ಚು ಬರ್ತೈತೆ ರೀ.
ರೋಗ ರುಜಿನ ಏನಿಲ್ಲ,
ಏನಿಲ್ಲ ರೀ,
ಯಾವ್ದ್ರದ್ದು ಭಯ ಇಲ್ಲ.
ಯಾವುದೂ ಏನು ಭಯ ಇಲ್ಲ ರೀ. ಮಾಡ್ಬೇಕಂದ್ರೆ ರೈತರಿಗೆ ಚಲೋ ಐತಿ. 5ರಿಂದ 6 ತಿಂಗಳು ಹೆಚ್ಚಿಂದ 5ರಿಂದ 6 ತಿಂಗಳಿಗೆ ಕಟಾವು ಚಾಲು ಆಕತ್ತೆ ರೀ.
ಅದು ಹೆಂಗೆ ಹಚ್ಚುದ್ರಿ? ಇದು ಏನು ಅಗಿ ಹಚ್ಚೋದು ಬೀಜ?
ಇಲ್ಲ ಇವ ಬೆಳೆನ ಕಟ್ ಮಾಡಿ ಹಚ್ಕೋಬೇಕು ರೀ. ಮ್ಯಾಗೇನು ಗಿಡಕ್ಕೆ ಹಚ್ಚಿರ್ತೇವೆ ರೀ, 1 ಫೂಟ 1.5 ಫೂಟ ಕಟ್ ಮಾಡ್ಕೊಂಡು ಅದನ್ನು ಅಗಿ ತಂದು ಹಚ್ಕೊಂಬಿಡೋದು ರೀ, ಆತತ್ ರೀ.
ಹತ್ತದ. ನೀವು ಎಲ್ಲಿಂದ ತಂದ್ರಿ?
ಅವು ಕಟ್ ಮಾಡೋರಿಗೆ 5 ರೂಪಾಯಿ ರೀ, 10,000ಕ್ಕೆ 5 ರೂಪಾಯಿ ಇರ್ತೈತಿ, ಅವು ಹೊಲ್ದಾನವಾಗ 5 ರೂಪಾಯಿ ರೀ. ಒಬ್ಬರು ಅಂದ್ರೆ ಒಂದು ಹೆಣ್ಮಕ್ಳು ಬೇಕು ರೀ, ಗಂಡು ಮಕ್ಳು ಬೇಕು ಮೇಂಟೆನ್ಸ್ ಮಾಡಕ್ಕೆ ಸ್ವಲ್ಪ. ಅಂದ್ರೆ ಬೆಳೆ ಕಟ್ಟುವಂಥ ಜಾಸ್ತಿ ಇರ್ತದೆ ರೀ. ಅದು ಆ ಬೆಳೆ ಒಂದು ಕಟ್ಟಿದ್ರೆ ಏನು ಮತ್ತೊಂದು ಏನೂ ಇದು ಇಲ್ಲ.
ಬೇರೆ ಒಂದೇ ಕಟ್ತೀರಿ
ಹಾಂ ರೀ,
ಅಂದ್ರೆ ತೆಳಗೆ ಬೀಳ್ತಾವನ್ರಿ ಅವು?
ಹಾಂ, ಅಂದ್ರೆ ಗಿಡಕ್ಕೆ ಹಚ್ಚಿರ್ತೇವಲ್ಲ ರೀ, ಗಿಡದ ಹಚ್ಚಿದಾಗ ಕಟ್ಲಿಕ್ಕಂದ್ರೆ ಹೊಳ್ಳಿ ಹಿಂಗೆ ಬೀಳ್ತಿರ್ತದೆ, ಅದನ್ನು ಮತ್ತೆ ಹೊಳ್ಳಿ ಗಿಡಕ್ಕೆ ಕಟ್ಕೋಬೇಕು ಅದನ್ನಷ್ಟು.
ಮತ್ತು ಮ್ಯಾಲೆ ಹೋಯ್ತಂಗೆ ಕಟ್ಟೋದು ಹೆಂಗೆ?
ನುಚ್ಚುನ್ಕಿ ಹಚ್ಚೇ ಕಟ್ಕೋಬೇಕು ರೀ. ಆ ಟೈಪ್ ನುಚ್ಚುನ್ಕಿ ಅದಾವೆ ರೀ ಈಗಾಗಲೇ. ಈ ಪುಟ್ಟಿಗಟ್ಲೆನ ಕಟಾವು ಈಗ ಏನು ಮಾಡಿರ್ತಾರೆ, ಈ ಪುಟ್ಟಿಗಟ್ಲೆ ತೊಗೊಂಡು ಹೋಗ್ತಾರೆ ಅವ್ರು, ಮಾರ್ಕೆಟಿಂಗು ಪುಟ್ಟಿಗಟ್ಲೆ ಮಾರ್ತಿರ್ತಾರೆ. ಅಂದ್ರೆ ಸಾವಿರ ಎಲೆ ಹಿಂಗೆ ಅವು ಎಣ್ಕಿ ಮ್ಯಾಗ ಒಂದೊಂದು ಪುಟ್ಟಿ ಇರ್ತೈತೆ ರೀ. ಅಂದಾಜು ಅವ್ರು ಲೆಕ್ಕ ಹಾಕಿ ಅದ್ರ ಮ್ಯಾಗ ಕಟ್ಟಿ ಒಂದು ಪುಟ್ಟಿಗೆ ಎಷ್ಟು ಎಲೆ ಹಿಡಿತೈತೆ ಅನ್ನೋ ಒಂದು ಇದು ಇರ್ತೈತಿ, ಅಷ್ಟು ಪುಟ್ಟಿಗಟ್ಲೆ ಮಾಡ್ತಾರೆ ಒಟ್ಟು. ಒಂದು ಇಲ್ಲಿ ನಮ್ಮ ಲೋಕಲ್ ಆದ್ರೆ 1000 ಅದು 500 ಹಿಡ್ಕೊಂಡು 1000 ತನಕ ಮಾರ್ತೈತಿ. ಹೊರಗಿನ ಇದಕ್ಕೆ ಹೋತಂದ್ರೆ 1500 ಹಿಡ್ಕೊಂಡು 2000 ತನಕ ಮಾರ್ತೈತಿ ರೀ. ಅಷ್ಟು ಎಲ್ಲ ಕಡೆನೂ ಮಾರ್ಕೆಟ್ ಐತ್ರಿ. ಈ ಕಡೆ ಇದ್ರ ತನಕ ಗೋವಾ ತನಕ ಹೋಕೈತಿ, ಮಹಾರಾಷ್ಟ್ರ.
ಎಲ್ಲ ಕುಡಿ ಇದ್ದಿದ್ದು ಚಲೋ.
ಹಾಂ, ಈ ಎಲೆ ಕೊಯ್ದು 15 ದಿವ್ಸಕ್ಕೆ ಮತ್ತು ಹೊಳ್ಳಿ ಕಟಾವು ಮಾಡ್ಬೋದು ರೀ.
ಹಾಂ.
ಅಂತ ಇದಕ್ಕೆ ಹಿಂದಿ ಒಳಗೆ ಅಂಬಾಡಿ ಪಾನ್ ಅಂತಾರೆ, ಇಲ್ಲಿ ಬಿಳಿ ಎಲೆ ಅಂತಾರೆ ಅದ್ರ ಹೆಸರು. ಮತ್ತು ಜವಾರಿ ಎಲೆ, ಹಬ್ರೇಡ್ ಅಲ್ಲ. ಹಬ್ರೇಡ್ ಎಲೆ ಆದ್ರೆ ನಾವು ಇಲ್ಲಿ ಹಚ್ಚಲ್ಲ, ಆ ಬೆಳೆ ನಮ್ಮಲ್ಲಿ ಬರಲ್ಲ. ಹೆಚ್ಚಾಗಿ ಬರೋದೇ ಇದೇ ಜವಾರಿ ಬೆಳೆ.
ಚಂದ ಅದ ರೀ. ಇದರಿಂದ ಹೆಚ್ಚಿನ ಲಾಭನೂ ಸಿಗ್ಬೋದು, ಇಳುವರಿನೂ ಹೆಚ್ಚು ಕೊಡ್ತದೆ. ಗೊಬ್ಬರ ಗುಡಿ ಹಾಕಿ ಒಳ್ಳೆ ರೀತಿಯಿಂದ ತಂದ್ರೆ ನಮಗೆ ಒಳ್ಳೇದೇ ಆಗ್ತದೆ ರೀ. ಒಳ್ಳೆತನದಿಂದ ಆಕಳ ಗೋಮಾಂತ್ರ ಮತ್ತು ಗೊಬ್ಬರ ಹಾಕಿದ್ರಿಂದ ಹೆಚ್ಚೆಚ್ಚು ಇಳುವರಿ ಕೊಡ್ತದೆ ರೀ. ನಾವು ಮತ್ತು ಈಗ ಇಲ್ಲಿ ಎಲ್ಲ ಕಡೆ ಇದನ್ನೇ ಹೆಚ್ಚಾಗಿ ಬೆಳೀತಾರೆ ರೀ.
ಈ ಕಟಾವೆಲ್ಲ ಹೆಂಗೆ ಮಾಡ್ತೀರಿ ನೀವು? ಉಗುರಿಗೆ ಏನು ಹಾಕೋದು
ನಾವು ಉಗುರಿಗೆ
ಹೇಳ್ರಿ ಅದು ಬರೀ.
ಈ ಉಗುರು ಹಾಕ್ಕೊಂಡು ಕೊಯ್ತೇವೆ ನಾವು. ಈ ಉಗುರಂತೂ ಬೇಕಾ ರೀ. ಬ್ಲೇಡು ಅಥವಾ ಈ ಉಗುರು ಹಾಕಿ ಒಂದು ದಿವ್ಸಕ್ಕೆ 12,000 10,000 ತನಕ ಇಲ್ಲಿ ಕೊಯ್ತೇವೆ ರೀ.
ಅಂದ್ರೆ ಒಮ್ಮೆ ಗೊತ್ತಾಯ್ತು ಅಂದ್ರೆ ಅಷ್ಟು ಮಾಡ್ಬೋದು.
ಹ್ಞೂ ಹ್ಞೂ ರೀ.
ಹ್ಞೂ
ಆದ್ರೆ ಉದ್ಯೋಗ ಭಾಳ ಚಲೋ ಅದ ರೀ ನಮ್ಗೆ. ಇದು ಭಾಳ ಚಲೋ ಅನ್ಸ್ಯದ.
ಹ್ಞೂ
ಇದು ಈ ದಗದಂತೂ ಭಾಳ ಹಗರ ಅನ್ನಿಸ್ತದೆ ನಮಗೆ, ಯಾವ ವಜ್ಜಿ ಇಲ್ಲ. ಇವತ್ತು 60 ವರ್ಷ ಆಗಲಿ 70 ವರ್ಷ ಆದರೂ ಈ ದಗದ ಮಾಡಿ ತೀರಿಸ್ತೇವೆ ಅನ್ನೋದು ಹೆಮ್ಮೆ ಅದ ರೀ.
ಹ್ಞೂ ಅಂದ್ರೆ ವಜ್ಜೆ ವಜನ ಏನು?
ಯಾವನೇ ಇಲ್ಲ ರೀ.
ಹ್ಞೂ ಆರಾಮ್ ಚಂತನ ಕೆಲಸ ಮಾಡ್ಕೋತ ಹೋಗ್ಬೋದು, ಬಿಸಿಲು ಹತ್ತಂಗಿಲ್ಲ.
ಹಾಂ, ಆರಾಮ್ ಚಂತನ ಕೆಲಸ ಮಾಡ್ಕೊತ ಹೋಗ್ತಾನೆ, ಏನಿಲ್ಲ ರೀ.
ಹ್ಞೂ ರೈತರೆಲ್ಲ ಇಲ್ಲಿ ಈ ಭಾಗದಾಗ ಮಾಡಿದ್ದು ಸಕ್ಸಸ್ಫುಲ್ ಆಗ್ಯಾರ ಈಗ.
ಹಾಂ, ಎಲ್ಲ ಸಕ್ಸಸ್ಫುಲ್ ಆಗ್ಯದ ರೀ.
ಹ್ಞೂ
ನಮಗೂ ಸಾಕಷ್ಟು ಪಗಾರ ಸಿಗ್ತತೆ ರೀ. ಏನೂ ಇಲ್ಲ ಇವತ್ತಂದರೂ 500 600 ತನಕ ನಾವು ದುಡಿತೇವೆ ರೀ.
ಹ್ಞೂ
ಇದು ಕನಿಷ್ಠ ಅಂದ್ರೆ 500 ದುಡಿತೇವೆ ರೀ.
ಹ್ಞೂ ಹ್ಞೂ
ಮತ್ತು ಹೆಚ್ಚಿಗೆ ದುಡಿತೇವಪ್ಪ ಅಂದ್ರೆ 600 625 ತನಕ ದುಡಿತೇವೆ.
ಕಂಟಿನ್ಯೂ ಕೆಲಸ ಸಿಕ್ಕಂಗೆ ಆಗುತ್ತೆ.
ಕಂಟಿನ್ಯೂ ರೀ ನಮ್ದು. ಯಾವ ನಮ್ಮನಿಂದ ನಾವೇ ಸೂಟಿ ಮಾಡ್ಬೋದು ಹೊರತಾಗಿ ಇದಕ್ಕೆ ಸೂಟಿ ಇಲ್ಲ ರೀ.
ಹ್ಞೂ ಹೆಚ್ಚಿನ ಖರ್ಚಿಲ್ಲ, ಇದಿಲ್ಲ.
ಯಾವ ಇಲ್ಲ ರೀ ಹೆಚ್ಚಿನ ಖರ್ಚದ, ಯಾವ ರೋಗಗಳು ಯಾವ ಇಲ್ಲ ರೀ ಇದಕ್ಕೆ. ಮಿಲಾತ್ಯನ್ ಪುಡಿ ಒಂದು ಒಗೆದ್ರಪ್ಪ ಎಲ್ಲ ಥರ ಯಾವ ರೋಗ ಇದ್ರೂ ಸ್ವಚ್ಛ ಆಗ್ತದೆ ರೀ.
ಹ್ಞೂ
ಹೆಚ್ಚಿಂದ ಏನು ಬೇಕಾಗಿಲ್ಲ ರೀ. 10 kg ಮಿಲಾತ್ಯನ್ ಪುಡಿ ತಂದ್ರೆ 2 ಸಲ ಸಿಂಪಡಿಸ್ಬೋದು.
ಹ್ಞೂ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹಾಂ, ಅದನ್ನು ಬಿಟ್ಟು ಮತ್ತೆ ಬೇರೆ ಏನಿಲ್ಲ ರೀ ಇದಕ್ಕೆ, ಯಾವುದೂ ಬೇಕಾಗೋದಿಲ್ಲ.
ಈಗ
ಇದು ಹಚ್ಚಿದ 3 ತಿಂಗ್ಳಿಗೆ ಕಟಾವ್ಗೆ ಬರ್ತದೆ ನೋಡಿರಿ.
ಹ್ಞೂ
ಇದನ್ನು ಹಚ್ಬೇಕಾದ್ರೆ ಈ ಬೆಳ್ಳಿ ತುದಿಯನ್ನು 3
ಹ್ಞೂ
ಇವೇನು ಅದಾವಲ್ಲ ರೀ ಬೆಳ್ಳಿ ತುದಿ ಇಷ್ಟು ಕಟ್ ಮಾಡಿ ಮಾಡಿ ಹಚ್ಚೋದು ರೀ.
ಹಾಂ
ಮತ್ತು ಯಾವ ಬೀಜನೂ ಇಲ್ಲ ರೀ ಇದಕ್ಕೆ. ಈ ಗಿಡಗಳು ಬೆಳ್ಳಿಗೆ ಆಸರಕವಾಗಿ ರೀ.
ಹ್ಞೂ
ಒಂದು 3 ತಿಂಗಳು ತಳಗೆ ಕೊಯ್ತೀವಿ ರೀ, 4 ತಿಂಗಳು.
ಹ್ಞೂ
4 ತಿಂಗಳು ಆದ ನಂತರ ನುಚ್ಚನ್ಕಾಯಿ ಕಟಾವು ಮಾಡ್ತೀವಿ.
ನಾಲ್ಕೈದು ಮಂದಿ ಇರ್ತೀವಿ ರೀ.
ಹ್ಞೂ
ಹೌದು ರೀ. ಆಳುಗಳೊಂದು 3-4 ಮಂದಿ ರೀ, ನಾವೊಬ್ರು ರೀ. ಒಟ್ಟು ದಿನ ಡೈಲಿ ಏನೈತಿ ಕಳಿಸ್ತೀವಿ ರೀ. ವಿಜಯಪುರ ಮತ್ತು ಮೇಲೆ ಈ ಕಡೆ ಪೋಂಡಾ, ಜಾಲ್ನಾ, ಲಾತೂರ್ ತನಕ ಹೋಗುತ್ತೆ ರೀ.
ಹ್ಞೂ
ಏನು ರೀ, ಒಮ್ಮೆ ಮಾರ್ಕೆಟ್ ಇತ್ತಪ್ಪ ಅಂತಂದ್ರೆ ಇದಾಗತ್ತೆ, ನಮ್ಗೆ ಇಷ್ಟು ಲಾಭ ಸಿಗ್ತೈತಿ.
ಚಲೋ ಸರ್.
ಇದು ಒಮ್ಮೊಮ್ಮೆ ಇದಾಗುತ್ತೆ, ಒಮ್ಮೆ ಹಂಗೆ ಆಗೋದು, ಹಂಗೂ ನಡೀತು ರೀ ಇದು.
ಹ್ಞೂ ಎಲೆ ಯಾವ ಥರ ಹೆಂಗೆ ಕಟಿಂಗ್ ಮಾಡ್ತೀರಿ?
ಏನು ರೀ, ಇದು ಎಲೆ ಕಟ್ಟಿಂಗ್ ಅನ್ನೋಕೆ ಏನೈತಿ, 15 ದಿವ್ಸಕ್ಕೊಮ್ಮೆ ಕಟಾವು ಮಾಡ್ಬೇಕು ರೀ ಅದನ್ನು.
ಹ್ಞೂ
ಒಮ್ಮೆ ಸದ್ದು ಒಂದು ಇದು ಕೊಯ್ಕೋತ ಹೋದೆವು ಅಂತಂದ್ರೆ 15 ದಿವ್ಸಕ್ಕೆ ಆಗಿಬಿಡ್ತೈತೆ ರೀ. ಒಂದು 4-5 ದಿನದಾಗ ಆಗುತ್ತೆ, ಮತ್ತೊಂದು 15 ದಿವ್ಸ ಬಿಟ್ಟು ಮತ್ತೊಂದು 4-5 ದಿವ್ಸ ಕಟ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಈಗ ಅದು ಮಾರ್ಕೆಟ್ನಾಗೆಲ್ಲ ಹೆಂಗೆ ಬೇಡಿಕೆ ಹೆಂಗೈತೆ ಅದು?
ಏನು ರೀ, ಬೇಡಿಕೆ ಇನ್ಮೇಲೆ ಅಂತೂ ಮತ್ತೆ ಚಲೋ ಆಗತ್ತೆ ರೀ.
ಕಟ್ ನೋಡ್ರಿ ಈ ಕಡೆ ನೋಡ್ರಿ.
ಇನ್ನು ಎಷ್ಟಕ್ಕೆ ನಾವು ಸ್ವಲ್ಪ ಮಾರ್ಕೆಟ್ ಡೌನ್ ಇತ್ತು ರೀ.
ಹ್ಞೂ ಹ್ಞೂ
ಇನ್ಮೇಲೆ ಮತ್ತೆ ಇನ್ನು ಹಬ್ಬ ಶ್ರಾವಣ ಹಂಗೆ ಹಿಂಗೆ ಬಂದ್ವಲ್ಲ ರೀ, ಮಾರ್ಕೆಟ್ ಮತ್ತೆ ಚಲೋ ಆಗುತ್ತೆ.
ನಿಲೋದಾಗ ಇದ್ರಾಗೆಲ್ಲ ಹೋಗೋದು.
ಹ್ಞೂ ರೀ.
ಹ್ಞೂ ನೀಲಾವ್ ಹಾಕ್ತೀರಾ ಡೈರೆಕ್ಟ್ ಮಾಡ್ತೀರಾ?
ಏ ಡೈರೆಕ್ಟ್ ಇಲ್ಲಿ ನಿಲಾವ್ಗೆ ಹೋಗುತ್ತೆ ರೀ.
ಹ್ಞೂ.
ಅವ್ರಿಗೇನೈತಿ ಒಟ್ಟು 100ಕ್ಕೆ 12 ರೂಪಾಯಿ ಅವ್ರ ಕಮಿಷನ್ ತೊಗೋತಾರೆ. ಅದು ಇಲ್ಲಿ ಹೆಂಗೆ ಮಾರಿತಪ್ಪ ಅಂತಂದ್ರೆ ಇವತ್ತು 1000 ರೂಪಾಯಿ ಮಾರಿದ್ರು 100ಕ್ಕೆ 12 ರೂಪಾಯಿ ತೊಗೊಳೋರೆ ಏನು ರೀ. ಒಂದು ಬುಟ್ಟಿಗೆ ಖರ್ಚು ಏನಪ್ಪ ಅಂತಂದ್ರೆ 150 ರೂಪಾಯಿ ಖರ್ಚು ಬರ್ತದೆ ರೀ. ಕೊಯ್ಯೋರು ಬಂತು, ಬುಟ್ಟಿದು ಬಂತು. ಕಟಾವು ಅನ್ನೋಕೇನೈತೆ ರೀ, ಮ್ಯಾಲೆ ಹೋಯ್ತಪ್ಪ ಅಂತಂದ್ರೆ ನಿಚ್ಚುನ್ಕಿರ್ತಾರೆ, ನಿಚ್ಚುನ್ಕಿ ಹಾಕಿ ಅದ್ರ ಮೇಲೆ ಕಟ್ ಮಾಡ್ಕೊಳ್ಳೋದು ಏನು ರೀ. ಈ ತೆಳಗಿದ್ದೊಳದಾಗ ಏನೈತಿ ತೆಳಗೆ ಕಟ್ ಮಾಡ್ಕೊತ ಹೋಗಿಬಿಡ್ತೇವೆ ರೀ. ಹಾಂ.
ಅದು ಯಾವ ಥರದ್ದು ಇಲ್ಲಿ ಕ್ವಾಲಿಟಿ?
ಇದು ಬಿಳಿ ಕಲ್ಕಂತ ಅಂಬಾಡಿ ಅಂತ ಬರ್ತೈತೆ ರೀ, ಇದು ಜವಾರಿ ರೀ ಇದು.
ಹ್ಞೂ.
ಏನು ರೀ. ಅದು ಮತ್ತೊಂದು ಮತ್ತು ಮದ್ರಾಸ್ ಅದು ಬೇರೆ ಇರ್ತೈತೆ ರೀ. ಇದು ನಮ್ಮದು ಬಿಳಿ ಇಳೇದು ಇಲಿ ರೀ ಇದು.
ಹ್ಞೂ.
ಏನು ರೀ.
ಇದು ಬೇಡಿಕೆ ಭಾಳ ಏನ್ರಿ ಈ ಕಡೆ?
ಹಾಂ ರೀ, ಜವಾರಿ ಇದು ಎಲ್ಲ ಕಡೆ ಬೇಡಿಕೆ ಆಗತ್ತೆ ರೀ ಇದು.
ಹ್ಞೂ.
ಏನು ರೀ.
ಒಂದು ವಾರಕ್ಕೆ ಅದು ಎಷ್ಟು ಬರ್ತೈತೆ ರೀ?
ಒಂದು ವಾರಕ್ಕೆ ಒಂದು 100 ಬುಟ್ಟಿ ತನಕ ಆಕತ್ತಲ್ಲ ರೀ. 100 ಬುಟ್ಟಿ ಹೋಗತ್ತದ ರೀ. 100 ಇನ್ನೂ ಕಮ್ಮಿ, ಇನ್ನೂ ಹೆಚ್ಚು ಹೋಗುತ್ತೆ ಕರೆ ಅಟ್ಟು ಒಂದು 100 ಬುಟ್ಟಿ ಅಂತೂ ಕಂಟಿನ್ಯೂ ಹೋಗತ್ತದ ರೀ. ಏನು.
ಈಗ ಎಷ್ಟು ವರ್ಷ ಆತು ರೀ ನೀವು ಇದನ್ನ ಎಲ್ಲ ಹಿಡಿದು ಪಡ ಎಲ್ಲ?
ನಾವು ಇದನ್ನ ಹಿಡಿದಕ್ಕೆ ಈಗ ಒಂದು 2, 2.5, 3 ತಿಂಗ್ಳು ಆಗಿ ಬತ್ತು ರೀ ಈಗ. ಏನು ನಾವು ಮಾಡಕತ್ತು 15 ವರ್ಷ ಆತು ರೀ ಈ ವ್ಯಾಪಾರ ಮಾಡಕತ್ತು ರೀ. ಏನು ಹಾಂ.
ವ್ಯಾಪಾರ. ಎಲ್ಲೆಲ್ಲೆಲ್ಲ ಹೋಗಿ ಮಾಡ್ಕೊಂಬಂದ್ರಿ?
ಅಂದ್ರೆ ನಾವು ಗಾಡಿ ಒಳಗೆ ಕಳಿಸಿಬಿಡ್ತೀವಿ ರೀ.
ಅಲ್ಲ, ಯಾವ ಯಾವ ಊರಾಗೆಲ್ಲ ಹಿಡಿದಿದ್ರಿ ಈ ಥರ 15-20 ವರ್ಷ?
ಕಲಬುರ್ಗಿ ನಮ್ಮೂರು ರೀ, ಮತ್ತು ಇಲ್ಲಿ ಹಾಲ್ಯಾಳ ತೊಗೊಂಡೀವಿ ರೀ, ಅಲ್ಲಿ ಒಂದು ತೊಗೊಂಡೀವಿ ರೀ. ಏನು ರೀ, ಇಲ್ಲಿ ನಮ್ಮೂರಾಗ ಒಂದು ಎರಡು ಅದಾವೆ ರೀ.
ಒಂದ್ಸಲ ಕಂಟಿನ್ಯೂ ಚಾಲೂ ಆಯ್ತಂದ್ರೆ ಒಂದು 7-8 ತಿಂಗಳು.
ಹ್ಞೂ, ನಾವು ಎಷ್ಟು ತಿಂಗ್ಳು ಮಾಡ್ಕೊಂಡಿರ್ತೇವೆ ಅಷ್ಟು ತಿಂಗ್ಳ ತನಕ ನಾವು ಕಟಾವು ಮಾಡ್ಕೊಂಡು ಹೋಗೋದು ರೀ.